ನಮಸ್ಕಾರ ಬಂಧುಗಳೇ, ಇವತ್ತು ನಾವು ಕ್ಲೀನ್ ಮಾಡ್ತಿರೋದು gangvathi ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಓಲ್ಡ್ ಸಂಕಲ್ಪ ಕಾಲೇಜ್ ಮುಂದ್ಗಡೆ ಇರೋ ಮನೆ. ಟ್ಯಾಂಕ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಇದು ಏಣಿ ಎತ್ಕೊಂಡೋಗಿ ಮೆಷಿನ್ ಇಟ್ಟು ಬಂದಿದ್ದೀವಿ. ಇದು ಮೊದಲನೇ ಟ್ಯಾಂಕು, ಎಷ್ಟೊಂದು ಗಲೀಜಾಗಿದೆ ನೋಡಿ ಸ್ನೇಹಿತರೆ. ಇದು ಮೊದಲನೇದು, ಇದು ಎರಡನೇ ಟ್ಯಾಂಕು. ಆಲ್ರೆಡಿ ಸ್ವಲ್ಪ ಕಸರಿತ್ತು, ಅದನ್ನು ನಾವು ಕ್ಲೀನ್ ಮಾಡಿದ್ದೀವಿ. ಟೈಮಿಂಗ್ ಸುಮಾರು ನಾವು ಆರು ನಲವತ್ತಾಗಿತ್ತು ನಾವು ಇಲ್ಲಿ ಬಂದು ಕ್ಲೀನ್ ಮಾಡಬೇಕಾದ್ರೆ. ನೋಡಿ ಇಷ್ಟೊಂದು ಕಸರಿದೆ. ನಾವು vacuum ಕ್ಲೀನರ್ ಮುಖಾಂತರ ಕಲ್ಲು ಮಣ್ಣು ಕಸ ಕಡ್ಡಿ ಏನಿರುತ್ತೆ ಅದನ್ನು ಮೇಲೆ ಕೆಳಿತಿದ್ವಿ. ಸೊ ಏಳು ನ ಏಳು ಹದಿನೈದು ಅನ್ನೋದ್ರಾಗೆ ಕತ್ಲಾಗ್ಬಿಡ್ತು. ಸೊ ಒಳಗಡೆ ಇರೋ ಕಸರು ಈ ಥರ ಇದೆ ನೋಡಿ. ಒಳಗಡೆ ಪಾಚಿರೋದೆಲ್ಲ vacuum ಕ್ಲೀನರ್ ಮುಖಾಂತರ ಎಳೆದಿದ್ದೀವಿ ನೋಡಿ. ಇವರು ಸುಮಾರು ತಿಂಗಳುಗಳಾಯ್ತು ಅನ್ಸುತ್ತೆ ಕ್ಲೀನ್ ಮಾಡಿಸ್ತಾರ. ಸೊ ಇಷ್ಟೊಂದು ಗಲೀಜಿದೆ ಟ್ಯಾಂಕು ನೋಡಿ ಬಂಧುಗಳೇ, ಇಷ್ಟೊಂದು ಗಲೀಜಿದೆ. ಇದನ್ನು ನಾವು ಮುಖ ತೊಳೆಯೋಕ್ಕೆ, ಬಾಯಿ ಮುಕ್ಕಳಿಸೋಕ್ಕೆ, ಸ್ನಾನ ಮಾಡೋದಕ್ಕೆ ಮತ್ತು ಇನ್ನೂ ಈ ಥರಕ್ಕೆ ಯೂಸ್ ಮಾಡ್ತೀವಿ. ಇಷ್ಟೊಂದು ಗಲೀಜಾಗಿದ್ದರೆ ಹೆಲ್ತ್ ಇಶ್ಯೂ ಖಂಡಿತ ಆಗುತ್ತೆ. ಸೊ ದಯವಿಟ್ಟು ಆರು ತಿಂಗಳಿಗೆ ಒನ್ ಟೈಮ್ ಕ್ಲೀನ್ ಮಾಡಿಸಿ. ಅದರೊಳಗಿರೋ ಪಾಚಿ, ಕಪ್ಪೆ ಜಂಡು ಏನಂತಾರೆ ಅದೆಲ್ಲ ಎಳ್ಕೊಂಡು ಆಚೆ ಬಿಟ್ಟಿರೋದು ಅದು ನೋಡಿ. ಫೈನಲಿ ಇಷ್ಟೊಂದು ಗಲೀಜು ಬಂದಿದೆ ನೋಡಿ ಎರಡು ಟ್ಯಾಂಕ್ ಕಡೆಯಿಂದ.
ಏನೇನು ಇಡ್ಬೇಕು?
ಮಣ್ಣು ಮತ್ತು ಪಾಚಿ ಎರಡೂ ಸೇರಿ ಆಚೆ ಹಾಕಿರೋದು ಇದು. ಸೊ vacuum ಕ್ಲೀನರಲ್ಲಿ ಯಾವ ರೀತಿ ಕಸರಿದೆ ಅಂತ ಅದನ್ನು ತೋರಿಸ್ತೀನಿ. ಇದು ಲಾಸ್ಟಲ್ಲಿ ಬಂದಿರೋ ಪಾಚಿ. ಸ್ವಲ್ಪ ತೋರ್ಸೋದನ್ನ ಗ್ಲೌಸ್ ಹಾಕೊಂಡಿಲ್ಲ ಕೈ.
ನೀರು ಚೆಲ್ಲು, ನೀರು ಚೆಲ್ಲು.
ಹ್ಞೂ ಗ್ಲೌಸ್ ಹಾಕೊಂಡು ತೋರಿಸು. ಕೈ ಗ್ಲೌಸ್ ಹಾಕೊಂಡೇನ?
ಹ್ಞೂ.
ಅದು ಕೆಳಗೆ ಒಂದು ಸ್ವಲ್ಪ ಮಣ್ಣೈತೆ, ಹಿಂಗೆ ಎತ್ತಿ ತೆಗಿ ತೋರ್ಸಂಗೆ. ನೋಡಿ ಬಂಧುಗಳೇ, ಇಷ್ಟೊಂದು ಗಲೀಜಿದೆ. ಈ ನೀರು ದಿನನಿತ್ಯ ನಾವು ಯೂಸ್ ಮಾಡ್ತಿರೋ ನೀರು ಇಷ್ಟೊಂದು ಗಲೀಜಿರುತ್ತೆ. ತೊಳ್ಕೊಂಬ. ರಾತ್ರಿ ಏಳುವರೆ ಆಗಿರೋದ್ರಿಂದ ಅಷ್ಟೊಂದು ಕ್ಲೀನಾಗಿ ಕಾಣಿಸ್ತಾ ಇಲ್ಲ ನಿಮಗೆ, ಇಲ್ಲಾಂದರೆ ತುಂಬ ಗಲೀಜು ಕಾಣಿಸ್ತಿತ್ತು ಇದರಲ್ಲಿ.
ಚೆಂಬು.
ನೋಡಿ ಬಂಧುಗಳೇ, ಎಷ್ಟೊಂದು ಕೆಟ್ಟದಾಗಿದೆ.
ಅದ್ರೊಳಗೆ ಹಂಗೆ ಐತೆ ನೋಡಿ ಕಸ್ರು ಕಸ್ರು. ಯಾರನ್ನೊಬ್ರು ಮ್ಯಾಲೆ ಬಂದಿದ್ರೆ ತೋರಿಸ್ಬಿಡ್ತಿದ್ದೆ.
ಪಾಚಿ ವಿತ್ ಮರಳು ಎರಡು ಪಾಚಿ ಹಾಕಿರೋದು ಇದು. ಸೊ ಫೈನಲಿ ಟ್ಯಾಂಕ್ ಯಾವ ರೀತಿ ಕ್ಲೀನ್ ಆಗಿದೆ ಅಂತಲೂ ತೋರಿಸ್ತೀನಿ ನಿಮಗೆ. ನೋಡಿ, ಹೊಸ ಟ್ಯಾಂಕ್ ಖರೀದಿ ಮಾಡಿರೋ ಯಾವ ರೀತಿ ಇರುತ್ತೆ ಆ ರೀತಿ ಒಳಗಡೆ ಅಷ್ಟೊಂದು ಕ್ಲೀನ್ ಆಗಿದೆ. ಇನ್ನೊಂದು ಟ್ಯಾಂಕಿನ ತೋರಿಸ್ತಿದ್ದೀನಿ ನೋಡಿ, ಇದು ಎರಡನೇ ಟ್ಯಾಂಕು.
ತಡ್ತೈತೆ.
ಸೊ ಅದು ಕೆಳಗಡೆ ಲೈಟಾಗಿ ಸುಟ್ಕಲೆ ಕೂಡ ಇದೆ, ಹಂಗಾಗಿ ಅದು ಹೋಗ್ತಾ ಇಲ್ಲ. ಆದರೂ ಒಂದು ನೈಂಟಿ ಪರ್ಸೆಂಟ್ ಕ್ಲೀನ್ ಮಾಡಿದ್ದೀವಿ. ಆ ಮನೆ ಸರೌಂಡಿಂಗ್ ತೋರಿಸ್ತೀನಿ ನೋಡಿ. ಓಕೆ, ಇಷ್ಟೊಂದು. ಈಗ ನಾವು ಮೆಟ್ಲು ಇಳಿದು ಹೋಗ್ಬೇಕು ಇವಾಗ. ಧನ್ಯವಾದಗಳು.